Hi friends, welcome back to my new vlog.
I
ನಮ್ಮ ತರಲೆ ನೋಡಿ, ಇವಾಗ ಹಾಲಿಡೇಸ್ ಕೊಟ್ಟಿದ್ದಾರೆ, ಒಂದು ನಿಮಿಷ ಸುಮ್ಮನೆ ಇರಲ್ಲ. ನಂಗೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನೋಡ್ಕೊಳ್ಳೋ ಅಷ್ಟೊತ್ತಿಗೆ ಎಷ್ಟು ಊರಿಗೆ ಕಳ್ಸೋಣ ಅಂತಂದರೆ ತೀಟೆ ಮಾಡ್ತಾ ಇರ್ತಾನೆ ಅಂತ ಭಯ. ಹೋಮ್ವರ್ಕ್ ಬೇರೆ ಜಾಸ್ತಿ ಕೊಟ್ಟಿದ್ದಾರೆ, ಹೋಮ್ವರ್ಕು ಪ್ರಾಜೆಕ್ಟ್ ವರ್ಕು ಎಲ್ಲನೂ ಅದನ್ನೇ ಮಾಡಿಸ್ತಾ ಇದ್ದೀನಿ. ಹೋಗ್ಬೇಕು ಊರಿಗೆ. ಇವತ್ತು ಫ್ರೈಡೇ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ತುಂಬ ದಿನ ಆಗ್ತಿದೆ ವೀಡಿಯೋಗಳು ಮಾಡೋಕ್ಕೆ. ಪ್ಲೀಸ್ ಫ್ರೆಂಡ್, ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ನಿಮ್ಮ ಸಪೋ ನಿಮ್ಮ ಸಪೋರ್ಟ್ ಮಾಡ್ತಾ ಇರ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ ತುಂಬ ತುಂಬ thanks. ಯಾರೆಲ್ಲ ಸಬ್ಸ್ಕ್ರೈಬ್ ಮಾ ಮಾಡ್ಕೊಳ್ದಿದ್ದಂಗೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ಮಾಡಿ, ವಿೀಡಿಯೋ ನೋಡಿ. ನೀನು ಮಾತಾಡು, ಮಾತಾಡೋದು ಇಲ್ಲ, ಮಾತಾಡೋರ್ನು ಬಿಡಲ್ಲ ಇವನು. ಇವತ್ತು ಏನಪ್ಪ ವೀಡಿಯೋ ಮಾಡ್ತಾ ಇರೋದು ಅಂತಂದರೆ, ನಾನು ಸೆವೆನ್ ಸೆವೆನ್ ಮಂತಲ್ಲಿ ಸ್ಕ್ಯಾನ್ ಮಾಡಿಸ್ಲಿಲ್ಲ, ಒಂದೇ ಸಲ ಏಯ್ಟ್ ಮಂತ್ ಮಾಡ್ಸೋಕೆ ಹೇಳಿದ್ರು. ಏಯ್ಟ್ ಮಂತ್ ಬಿದ್ದಿದ ತಕ್ಷಣ ಮಾಡಿಸಿದ್ದೀನಿ. ಆ Scan Report ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕೆ ಸುಮ್ಮನೆ ಕುತ್ಕೊ ನೀನು. ಸ್ಕ್ಯಾನ್ ಸ್ಕ್ಯಾನ್ ಮಾಡಿಸ್ದೆ ಮತ್ತು Scan Report ಮತ್ತು ಬ್ಲಡ್ ರಿಪೋರ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸುಮ್ಮನೆ ಇದು ಫೈವ್ ಮಂತ್ಸಲ್ಲಿ ಮಾಡಿಸಿದ್ದು, ಎಲ್ಲ ರಿಪೋರ್ಟ್ಸ್ನ ಇದರಲ್ಲೇ ಹಾಕಿದ್ದಾರೆ, ನೋಡೋಕ್ಕೆಲ್ಲ ಈಸಿಯಾಗಿರುತ್ತೆ ಅಂತ. ತರ್ಟಿ ಟೂ ವೀಕ್ಸಲ್ಲಿ ಮಾಡಿಸಿರೋದು ನಾನು. ನೋಡಿ, ಇದರಲ್ಲಿ baby weight, placenta, heart rate ಎಲ್ಲ ನಿಮಗೆ ಹೇಳ್ತೀನಿ. ಸುಮ್ಮನೆ ಇರಮ್ಮ, ತೋರಿಸ್ತೀನಿ ನಿಮ್ಗೆ ಹಂಗೆ. ನೋಡಿ ಫ್ರೆಂಡ್ಸ್, ನೇಮ್ ನಾನು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಮಾಡಿಸ್ದೆ ಇದು ಸೆವೆನ್ ಮಂತ್ದು ಏಯ್ಟ್ ಮಂತ್ದು. ಡಾಕ್ಟರ್ ಅರ್ಚನಾ ಅಂತ. Last P L M P date ಮತ್ತು ಡೆಲಿವರಿ ಡೇಟು, ಜೆಸ್ಟೇಷ್ನಲ್ ಮತ್ತು ಎಷ್ಟು ವೀಕ್ಸ್ ಆಗಿದೆ ಅಂತ ಹಾಕಿದ್ದಾರೆ. ನೋಡಿ, thirty two weeks five days ಆಗಿದೆ.
ಎಂಡೆಡ್ ಬೈ ಸ್ಕ್ಯಾನ್ ಅಂದರೆ ಟ್ವೆಂಟಿ ಸಿಕ್ಸ್ ಕೊಟ್ಟಿದ್ದಾರೆ. May twenty six delivery date. Fetal weight ಎರಡು ಕೆ ಜಿ ಹತ್ತು ಗ್ರಾಮ್ಸ್ ಇದೆ. Fetal heart rate one forty five ಇದೆ. ಹೋದ ಸಲ ಮಾಡಿಸಿದಾಗ ಫಿ ಫೈ ಫಿಫ್ತ್ ಮಂತಲ್ಲಿ ಒನ್ ಫಿಫ್ಟಿ ಸೆವೆನ್ ಇತ್ತು, ಈಗ ಒನ್ ಫಾರ್ಟಿ ಸೆವೆನ್ ಇದೆ. ಸ್ಟಾರ್ಟಿಂಗ್ ಫಸ್ಟ್ ಸ್ಕ್ಯಾನಲ್ಲಿ ಒನ್ ಸೆವೆಂಟಿ ಇತ್ತು, ಬರ್ತಾ ಬರ್ತಾ ಸ್ವಲ್ಪ ಕಮ್ಮಿ ಆಗಿದೆ. ಪ್ಲಾಸೆಂಟ ಪೋಸ್ಟಿಯರ್ ಇದೆ, ಗ್ರೇಡು ಸೆಕೆಂಡು, ಎಲ್ಲ ನಾರ್ಮಲ್ ಇದೆ ಅಂತಂದರು. ನೋಡಿ, ತರ್ಟಿ ಟೂ ವೀಕ್ಸ್ ಆಗಿದೆ. ಇಷ್ಟೇ ರಿಪೋರ್ಟು, ಇನ್ನೇನು ಜಾಸ್ತಿ ಇರಲ್ಲ ಏಯ್ಟ್ ಮಂತ್ದು. ಮತ್ತು ನೆಕ್ಸ್ಟು ನೈನ್ ಮಂತ್ಸ್ದು ಹೇಳ್ಬೋದು. ಎಲ್ಲ ನಾರ್ಮಲ್ ಇದೆ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಏಯ್ಟ್ ಮಂತ್ ಬಿದ್ದ ಸ್ಕ್ಯಾನ್ ಹೇಳಿದ್ರಲ್ವ, ಸೊ ಸ್ಕ್ಯಾನ್ ಮುಗೀತು. ಹಾಸ್ಪಿಟ್ಲಲ್ಲಿ ಎಲ್ಲ ಚೆಕಪ್ ಆಯಿತು. ಮತ್ತು ನಾನು ನೆಕ್ಸ್ಟು ನಾಳೆ ಊರಿಗೆ ಹೋಗೋದಿದೆ, ಚಿಕ್ಕಮ್ಮ ಅವ್ರ ಊರಿಗೆ. ಏನಕ್ಕೆ ಅಂತ ನಾನು ಅದು ಸರ್ಪ್ರೈಸಲ್ಲಿ ಇಟ್ಟಿರ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ನಾಳೆ ಸ್ಯಾಟರ್ಡೆ ಹೋಗಬೇಕು, ಏನೋ ಒಂದು ಫಂಕ್ಷನ್ ಇದೆ, ಅದು ಹೇಳ್ತೀನಿ ನಿಮಗೆ. ಮತ್ತು ಬ್ಲಡ್ ರಿಪೋರ್ಟು, ಬ್ಲಡ್ಡು ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿದ್ರು.
Ma'am. Ma'am.
ಯಾರು ಕೊಟ್ಟಿದ್ದು? ಬ್ಲಡ್ಡು ಲೆವೆನ್ ಇದೆ ಅಂತ ಹೇಳಿದ್ದಾರೆ, ಅದು ನಾರ್ಮಲ್ ಇದೆ ಅಂತ ಹೇಳಿದ್ದಾರೆ. ಸುಮ್ಮನೆ ಇರಪ್ಪು. ಬ್ಲಡ್ ಚೆಕಪ್ಪು ಮತ್ತು ಸ್ಕ್ಯಾನಿಂಗ್ ಎರಡು ಆಯಿತು. ಫ್ರೆಂಡ್ಸ್, ನನ್ನ ಫಸ್ಟ್ ಪ್ರೆಗ್ನೆನ್ಸಿ ಮತ್ತು ಸೆಕೆಂಡ್ ಪ್ರೆಗ್ನೆನ್ಸಿ ಸಿಮ್ಟಮ್ಸ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇದು ನನ್ನ ಏಯ್ಟ್ ಮಂತ್ ಸ್ಕ್ಯಾನ್ ಆಯಿತು, ಎಲ್ಲ ನಾರ್ಮಲ್ ಇದೆ. ಇದು ನೋಡಿದಾದಮೇಲೆ ನಿಮಗೆ ಯಾವ ಪಾಪು ಆಗ್ಬೋದು ಅಂತ ಗೆಸ್ ಮಾಡಿ ನನಗೆ ಕಮೆಂಟ್ ಮಾಡಿ. ಮತ್ತು ಈಗ ಅಪ್ಪುದು ಪ್ರೋಗ್ರೆಸ್ ಕಾರ್ಡ್ ಬಂತು. ನರ್ಸರಿ ಮುಗೀತು, ಎಷ್ಟು ಬೇಗ ಮುಗೀತು ಅನ್ನಿಸ್ತಿದೆ. ತೋರಿಸ್ತೀನಿ ನೋಡಿ ಯಾವ ಥರ ಬರೆದಿದ್ದಾನೆ, ಯಾವ ಥರ ಮಾರ್ಕ್ಸ್ ತೆಗೆದಿದ್ದಾನೆ ಅಂತ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಫ್ರೆಂಡ್ಸ್, ಅಪ್ಪುದು ನರ್ಸರಿ ಎಲ್ಲ ಮುಗೀತು. ಇನ್ನೇನು ಇವಾಗ ಎಲ್ ಕೆ ಜಿಗೆ ಹೋಗ್ತಾನೆ ನೋಡಿ. ಪ್ರೋಗ್ರೆಸ್ ಕಾರ್ಡೆಲ್ಲ ಕೊಟ್ಟರು ಫೈನಲಿ. ಎಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ ನೋಡಿ. ನರ್ಸರಿ ಪ್ರೋಗ್ರೆಸ್ ಕಾರ್ಡು ಮಾರ್ಕ್ಸ್ ಎಲ್ಲ ತುಂಬ ಚೆನ್ನಾಗಿ ತೆಗ್ದಿದ್ದಾನೆ, ಬಟ್ ಇನ್ನೂ ಇಂಪ್ರೂವ್ ಆಗಬೇಕು ಅಂತ ನನಗೆ ಅನ್ನಿಸ್ತಿದೆ ನೋಡಿ. ನೈಂಟಿ ಸೆವೆನ್ ಪರ್ಸೆಂಟೇಜ್ ತೆಗ್ದವನೆ. ಫೈನಲಿ ಪ್ರೋಗ್ರೆಸ್ ಕಾರ್ಡು ಬಂದ್ಬಿಡ್ತು. ಹ್ಞೂ ತೋರಿಸ್ತೀನಿ. F A one, F A two, S A one, F A three, F A four, S A two, total grand total. ಅದರಲ್ಲಿ English writing, English oral, Kannada oral. ನರ್ಸರಿಗೆ ನೋಡಿ ಎಷ್ಟೆಲ್ಲ ಇದೆ ಅದನ್ನು ಹೇಳ್ತೀನಿ. English writing, English oral, Kannada oral, numbers writing, numbers oral, general knowledge, recognition, total percentage, grade, ಅಟೆಂಡೆನ್ಸ್ದು ಇಷ್ಟೆಲ್ಲ ಇರುತ್ತೆ. ಅದರಲ್ಲಿ first F A one starting ಅಲ್ವಾ, ಪಾಪ ಅವ್ನಿಗೆ ಅಷ್ಟೊಂದು ಹೆಂಗೆ ಬರೀಬೇಕು ಏನು ಅಂತ ಸ್ವಲ್ಪ ಭಯ ಇದ್ದೇ ಇರುತ್ತಲ್ವ. ಸೊ ಟ್ವೆಂಟಿ ಫೈವ್ಗೆ ಇಷ್ಟು ತೆಗೆದಿದ್ದ, ನೈಂಟಿ ಒನ್ ತೆಗೆದಿದ್ದ ಫಸ್ಟು. ಆಮೇಲೆ ಸ್ವಲ್ಪ ಇಂಪ್ರೂವ್ ಆದ ನೋಡಿ, ನೈಂಟಿ ಸಿಕ್ಸ್ ಬಂತು. ಮತ್ತು ನೈಂಟಿ ಫೈವ್ಗೆ ಹೋದ ಎಸ್ ಎ ಒನ್ಗೆ ಫಿಫ್ಟಿ ಮಾರ್ಕ್ಸ್ಗೆ. ಆಮೇಲೆ ನೈಂಟಿ ಸಿಕ್ಸು, ಗ್ರೇಡ್ ಮಾತ್ರ ಎ ಪ್ಲಸ್ಸಲ್ಲೇ ಇದ್ದಾನೆ. ಮತ್ತು ನೈಂಟಿ ಸಿಕ್ಸು, ಮತ್ತು ಫಿಫ್ಟಿ ಮಾರ್ಕ್ಸ್ಗೆ ಮಾಡಿದಾಗ ninety eight, total percentage ninety seven. ನೋಡಿದ್ರಲ್ಲ ಯಾವ ಥರ ಬರೆದಿದ್ದಾನೆ ಅಂತ ತೋರಿಸ್ತೀನಿ ರೀ. ನೋಡಿ, ಇದೇ ಅವನಿಗೆ ಎಕ್ಸಾಮ್ ಡ್ರಾಯಿಂಗು. ನೋಡಿ, ಇದೇ ಮೊನ್ನೆ ಆಗಿರೋ ಎಕ್ಸಾಮ್. ಇದು ಟ್ವೆಂಟಿ ಫೈದು, ಇದು ಅಷ್ಟೇ.
ಇದು ಫಿಫ್ಟಿ ಮಾರ್ಕ್ಸ್ದು. ಸೊ ಇಷ್ಟು ಅವನು ನರ್ಸರಿದು ಫೈಲು, ಏನೇನು ಯಾವ ಥರ ಎಕ್ಸಾಮ್ ಬರ್ದಿದ್ದಾನೆ ಅಂತೆಲ್ಲ ಫೈಲ್ ಇದರಲ್ಲಿದೆ. ಇದು ಮಾರ್ಕ್ಸ್ ಕಾರ್ಡು. ನರ್ಸರಿ ಮುಗೀತು ಆಲ್ರೆಡಿ. ಬುಕ್ಸ್ ಎಲ್ಲ ಕೊಟ್ಟಿದ್ದಾರೆ ಎಲ್ ಕೆ ಜಿದು. ಮೊನ್ನೆ ಬುಕ್ಸ್ ಎಲ್ಲ ತೊಗೊಂಬಂದಿದ್ದೀವಿ, ಅದೆಲ್ಲ ತೋರಿಸ್ತೀನಿ ನಿಮ್ಮ ಜೊತೆ ನೆಕ್ಸ್ಟ್ ವೀಡಿಯೋದಲ್ಲಿ. ಮತ್ತು ಪ್ರಾಜೆಕ್ಟ್ ವರ್ಕು, ಹೋಮ್ ವರ್ಕ್ ಎಲ್ಲ ಕೊಟ್ಟಿದ್ದಾರೆ. ಪ್ರಾಜೆಕ್ಟ್ ವರ್ಕ್ ಮಾಡ್ತಾಯಿದ್ದೀನಿ. ಅವ್ರಿಗೆಲ್ಲ ಕೊಡೋದು ನಮಗೆ ಕೊಟ್ಟಂಗೆ ಪ್ರಾಜೆಕ್ಟ್ ವರ್ಕು. ಸೊ ಅದಕ್ಕೆ ಮತ್ತು ನಾನು ಡೆಲಿವರಿ ಟೈಮ್ ಹತ್ರ ಬಂದರೆ ಅವಾಗೆಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಪ್ರಾಜೆಕ್ಟು ಇವಾಗಲೇ ಮಾಡಿಕೊಡ್ತಾಯಿದ್ದೀನಿ. ಸೊ ಅರ್ಧ ಅದು ಸ್ವಲ್ಪ ಅರ್ಧ ಆಗಿದೆ, ಕಂಪ್ಲೀಟ್ ಆದಮೇಲೆ ನಿಮ್ಮ ಜೊತೆ ತೋರಿಸ್ತೀನಿ. ಮತ್ತು ನಾನು ಈ ಈ ವಿಡಿಯೋ ಇಷ್ಟಕ್ಕೆ ಮುಗಿಸ್ತಾ ಇದ್ದೀನಿ. ಮತ್ತು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಕೊಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ನಿಮ್ಮ ಸಪೋರ್ಟ್ ಮಾಡೋದ್ರಿಂದ ನಾನು ಇನ್ನೂ ಜಾಸ್ತಿ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ಇನ್ಮೇಲಿಂದ ಟ್ರೈ ವೀಡಿಯೋ ಮಾಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದಂಗೆ ತುಂಬ ಜನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, ಬಾಯ್.